ಅಕ್ಕ, ಮುಂಜಾನೆ ಅಡಿಗೆರ ನೀವು ಮಾಡ್ರಿ, ನೀರ್ ನಾ ತರ್ತೀನಿ ತರ್ಲಾ?
ಮನಿ ಅಂದ್ ಬಳಕ ದಿನ ದಗದಿರ್ದವ, ನಾ ಮಾಡಿದ್ರನೆ ನೀ ಮಾಡಿದ್ರ. ನಾ ಹೋಗಿ ನೀರ್ ತಗೊಂಡ್ಬರ್ತೀನಿ, ನೀ ಸುಮ್ ಮನ್ಯಾಗ ಕುಂದ್ರ. ಹಾ.
ಮನ್ಯಾಗ ಕುತ್ ಕುತ್ ಬ್ಯಾಸ್ರಲ್ಲಾಕತ್ತಕ್ಕ, ಬ್ಯಾರೆ ದಗದ ಏನ್ರ ಇದ್ರಿ ಹೇಳ.
ಹೇಳುವಂತ ದಗದ ಏನೂ ಇಲ್ಲವ, ಎಲ್ಲಾ ದಗದ ಮಾಡಿ ಮುಗ್ಸಿನಿ.
ಅಕ್ಕ, ಒಗ್ಯಾಣಾರ ಒಗದಾಕ್ಲಿ?
ನಿನಗ ಗಾವ್ ಆಗುದಿಲ್ವಾ, ನಾ ನೀರ್ ತಗೊಂಬಂದ್ ಒಗ್ದಾಕ್ತೀನಿ ತಗೋ.
ಅಕ್ಕ, ನೀರ್ ತಗೊಂಬಂದ್ ಒಗ್ಯಾಣ ಒಗ್ಯಾದ ಲೇಟ್ ಆಕತ್ ಕೊಡ್, ನಾ ತಗೊಂಡ್.
ಅಲ್ವಾ, ನಿಮ್ಮ ಮಾವು ಬೈತನವಾ, ನಾ ತಗೊಂಬರ್ತೀನಿ ಬಾ ಇಲ್ಲೇ. ಮತ್ತೆ ಹುಡುಗಿ ನನ್ ಮಾತೆ ಕೇಳಂಗಿಲ್ಲ.
ನೀರಿಗೆ ನಿಮ್ಮಕ್ಕ ಬರಕ್ಕೆ, ನಿಮ್ಮಕ್ಕ ಬಂದಿಲ್ಲ?
ಇಲ್ಲ ಮಮ್ಮ, ಮನ್ಯಾಗ ಕೂತ್ ಬ್ಯಾಸರ ಆಗಿತ್ತು, ಅದಕ್ಕೆ ನಾನೇ ಬಂದೆ.
ಇಲ್ಲಿ ಯಾರು ಬಾ ಅಂತ ಹೇಳಿದ್ರು ನಿಂಗೆ ನೀರಿಗೆ? ನಾವು ತರ್ತಿದ್ದಿಲ್ಲ, ಇಲ್ಲ ನಿಮ್ಮ ಅಕ್ಕ ತರ್ತಿದ್ಲ. ನೀ ಯಾಕೆ ಬರ್ಬೇಕಿಲ್ಲಿ?
ಯಾಕ, ಮನಿ ಕೆಲ್ಸನ ಮಾಡ್ಬಾರ್ದನ್?
ಮನಿ ಕೆಲಸ ಸಾಯ್ತಕ್ಕ ಮಾಡೋದು ಇರೋದ. ಆದ್ರ ಬರ್ದ ಈಗೀಗ ಬಂದಿ, ಈಗ ಹಿಂಗ್ ಕೆಲಸ ಹಚ್ಚೋದು ನನಗೆ ಸರಿ ಅನ್ಸೋದಿಲ್ಲ.
ಏನಿಲ್ಲ ಮಮ್ಮ, ನನಗೂ ದಗದ ಮಾಡಿದ್ರ ಖುಷಿನೇ.
ಎಷ್ಟು ಕಲ್ತ್ರು ಅವ್ನ್ ನೌಕರಿ ಹತ್ತಲಿಲ್ಲ. ಕನ್ಯಾ ಹುಡುಕಿ ಮದ್ವೆ ಏನೋ ಮಾಡಿದ್ವಿ. ಆ ಹುಡುಗಿ ಮುಂದೆ ಅವ್ನ್ ಹೊಲದ ಕೆಲಸ ಹೇಳಿದ್ರ ಸ್ವಲ್ಪ ಮುಜುಗರ ಮಾಡ್ಕೋತಾನ. ಏನದಾಗದಿದ್ರು ನೀನ ಮಾಡ್ಕೋರ, ಆ ಹುಡುಗಿಗೂ ಅಂಕ ತಕ್ಕ ಕೆಲಸ ಹೇಳಕ್ ಹೋಗ್ಬೇಡ.
ದಗ್ದ ಮಾಡ್ಬೇಡ ಅಂತಂದ್ರು ಹುಡುಗಿ ಹುಡುಕಿ ಹುಡುಕಿ ದಗ್ದ ಮಾಡಾಕ್ ಬರ್ತಾಳ.
ಹೊಲ ಮನ್ಯಾಗ ದಗದ ಮಾಡ್ದಕ್ಕಿದಾಳ, ಆಕಿ ಕಾಲೇ ಕೂತ್ರು ಕೈ ಕಾಲೇ ಕುಂದ್ರೋದಿಲ್ಲ. ಸಿಗುದು ಸಿಕ್ಲು, ಚಲೋ ಹುಡುಗಿನ ಸಿಕ್ಲು ನೋಡ.
ನಿಮ್ ತಮ್ಮಗರ ಹೊಲದ್ ದಗ್ದ ಮಾಡ್ಬೇಡ ಅಂತ ಹೇಳ್ತಿ, ಯಾವ್ದರ ಉದ್ಯೋಗ ಮಾಡ್ಬೇಕಂತ ಹೇಳ್ಬೇಕು.
ಇದ್ದೂರಾಗ ಯಾವ ಉದ್ಯೋಗ ನಡೀತಾವು? ಉದ್ಯೋಗ ಮಾಡ್ಬೇಕಂದ್ರ ಊರ್ ಬಿಟ್ಟ ಹೋಗ್ಬೇಕಾಗತ್ತ. ಈ ಹುಡುಗಿನ ಕರ್ಕೊಂಡ್ ಊರ್ ಬಿಟ್ಟು ಹೋದಂದ್ರ ಅಲ್ಲಿ ಇವ್ರ ಹೊಟ್ಟಿ ಬಟ್ಟಿ ಹೆಂಗ್ ನಡಿಬೇಕು? ಇವ್ರ ದುಡ್ದಿದ್ ಇವ್ರ ಖರ್ಚಿಗೆ ಸಾಲೋದಿಲ್ಲ. ಬೇಡ, ಹಂಗಂದಕ ಇಲ್ಲೇ ಇರ್ಲಿಲ್ಲ, ಮನಿ ಕಾಯ್ಕೊಂಡು ಹೋಗ್ಕನ, ಅಷ್ಟು ಸಾಕ.
ಅವ್ರಿಗೆ ತಿಳಿದಟ್ ಅವ್ರ ದಗ್ದ ಮಾಡ್ಲಿ. ಅತಿ ಏನು ಮಾಡ್ಲಾರ ಕುಂತಂತಂದ್ರ ಅವ್ರಿಗೂ ಮನ್ಸಿಗೆ ಒಪ್ಪಂಗಿಲ್ಲ.
ಮನಸ್ಸು ಒಪ್ಪಲ್ಲ ಅಂತೇಳಿ ಮನಸ್ಸಿಗೆ ಭಾರ ಮಾಡ್ಕೊಂಡ್ರ ಅವ್ರ ಮ್ಯಾಗ ಸಿಟಕ್ ಸಿಟಕ್ ಮಾಡಿದ್ರ ಆ ಮಾತ ಮನಿನೂ ಒಪ್ಪಂಗಿಲ್ಲ. ಎಲ್ಲ ನಿನ್ನ ಕೈಯಾಗೈತಿ ನೋಡು.
ಯಾರು ನನ್ನ ಮಾತ್ ಕೇಳಲ್ರಂತ ನನ್ನ ಮುಂದೆ ಯಾಕೆ ಹೇಳಕತ್ತಿ? ಹೌದು, ನಾರ ಯಾಕೆ ನಿನ್ ಮಾತ್ ಕೇಳ್ಬೇಕು?
ನಾನ್ ನಿಮ್ಮ ಅತ್ತಿ ಮಗಳು ಅನ್ನೋದ ಮರಕತ್ತೀರೇನು ಮಾವ?
ನಮ್ಮ ಅತ್ತಿ ಮಗಳು ಇದ್ದಲ್ಲೇನೆ ಮನಿಗ್ ಬಂದ್ರ ಬಾ ಹೋಗು ಅನ್ನೋದು. ಹೌದು, ನನ್ ಹೆಂಡತಿಗೆ ವೈನಿಗೆ ಯಾಕ ಹಂಗತ್ತಿ ನೀನು?
ಸಿಟ್ ಬರೋದಿಲ್ಲ ಏನ್ ಮತ್ತ? ನಾನ್ ಮನಿ ಸಸಿ ಆಗ್ಬೇಕಂತ ಅನ್ಕೊಂಡಿದ್ದೆ.
ಆಗುದೆಲ್ಲ ಆಗೈತಿ, ಹಳಿ ನೆನಪ್ ತಗದ ನಮ್ಮಲ್ಲೇ ಜಗಳ ಹಚ್ಚಕ್ ಬರ್ಬೇಡ ನೀನ್.
ಮೊದಲಿದ್ದಂಗ ಮೊದಲ್ ಮಾತಾಡ್ಸಂಗ ಯಾರೊಬ್ರು ಮಾತಾಡ್ಸಲ್ರಲ್ಲ.
ಅದಕ್ಕ ಕಾರಣ ನಿಮ್ಮ ಅವ್ವ ಅಪ್ಪ, ಅವ್ರನ್ನ ಹೋಗಿ ಕೇಳ.
ಅವ್ರೇನ್ ತಪ್ಪ ಮಾತಾಡ್ಯಾರ? ನಿಮ್ಮಣ್ಣ ಸಾಲಿ ಕಲ್ತಿಲ್ಲ ಮಾಡ್ಕೋಬೇಡ ಅಂದ್ರು. ನೀ ಸಾಲಿ ಕಲ್ತಿದ್ದಿಲ್ಲ, ನೀ ಮಾಡ್ಕೋಬೇಕಿಲ್ಲ.
ಅಣ್ಣನ ಮಾತ ಕಡೆಗಣಿಸಿದವ್ರು ನೀವು. ಇನ್ನು ನಾನ್ ನಿನ್ ಮದ್ವಿ ಮಾಡ್ಕೊಂಡು ಯಾ ಸುಖ ಕಾಣ್ಬೇಕಾಗಿತ್ತ?
ಮುಂದೆ ಏನಾಕಿತ್ತು ಯಾರ್ ಕಂಡಾರ?
ಮುಂದೆ ಏನಾಗ್ತಿತ್ತು? ನಿಮ್ ಮನಿಗ್ ಬರ್ತಿದ್ದಿ, ನಮ್ ಮನಿ ಒಡೆದ್ ಒಟಾಳೆ ಆಗ್ತಿತ್ತು.
ದೊಡ್ಡ ಮಾವ ಬಿಟ್ಕೊಟ್ಟ, ದೊಡ್ಡ ಮಾವನ್ ಹೆಂಡತಿನೂ ಬಿಟ್ಕೊಟ್ಲು, ನಿನ್ ಹೆಂಡತಿನೂ ಬಿಟ್ಕೊಟ್ಲು. ನೀ ಬಿಟ್ಕೊಡಲ್ಲ ಅಂತ ಮಾಡಿದ್ದೆ.
ನಾವ್ ಮನ್ಯಾಗ ನಾಲ್ಕ್ ಮಂದಿ ಇದ್ದಿರ್ಬೋದು, ಆದ್ರ ಒಬ್ರು ನಿರ್ಧಾರ ತಗೊಂಡ್ರ ನಾಲ್ಕು ಮಂದಿ ನಿರ್ಧಾರ ತಗೊಂಡಂಗನ.
ಅಂದ್ರ ನಿನ್ ಹೆಂಡ್ತಿ ನಿನ್ ಮಾತ್ ಕೇಳ್ತಾಳ, ಅವ್ನ್ ಹೆಂಡ್ತಿ ಅವ್ನ್ ಮಾತ್ ಕೇಳ್ತಾಳ ಅನ್ನೋ ಧೈರ್ಯ ಏನ್ ನಿನ್ಗ?
ಧೈರ್ಯ ಅಂತಲ್ಲ, ಒಬ್ರಿಗೊಬ್ರು ಬಿಟ್ ಕೊಡಲ್ಲ ಅನ್ನೋ ನಂಬಿಕೆ ಐತಿ. ನೀ ಅಲ್ಲಿ ಬಂದ್ ಕಡ್ಡಿ ಆಡಿಸ್ಬೇಡ.
ನಾನ್ ಇಲ್ಲಿ ಬಂದಿನಲ್ಲ, ನಿನ್ ಹೆಂಡ್ತಿನಾರ ಬದಲ್ ಮಾಡ್ತೀನಿ, ಅವ್ನ್ ಹೆಂಡ್ತಿನಾರ ಬದಲ್ ಮಾಡ್ತೀನಿ ನೋಡಕತ್ತ.
ಒಮ್ಮಿಂದೊಮ್ಮೆ ಬರಾಕ್ ಏನ್ ಕಾರಣ? ನಿಮ್ಮ ಅಕ್ಕ ಬಾ ಅಂತ ಹೇಳಿದ್ಲೇನ?
ಮಾವನ್ ಮನಿ ಐತಿ, ಬರ್ಬೇಕನ್ನಿಸ್ತು ಬಂದೀನಿ. ಯಾಕ ಬರ್ಬಾರ್ದೇನು?
ಯಾರ್ ಬೇಡ ಅಂದಾರ? ಇನ್ನ ಹುಡುಗಾಟ ಬಿಟ್ಟಿಲ್ಲಲ್ಲ. ಅತ್ತಿ ಮಾವ ಏನ್ರ ಹುಡುಗಂದು ಹುಡ್ಕ್ಯಾರ ಏನ್ ಮತ್ತೆ ನಿನಗ?
ಇದ್ದೋರಂತೂ ಮದ್ವಿ ಮಾಡ್ಕೊಂತೀನಿ ಅಂತೇಳಿ ಕೈ ಕೊಟ್ರಿ, ನಮ್ಮನ್ ನಾವ್ ನೋಡ್ಕೋಬೇಕಲ್ಲ.
ಯಾರ್ಯಾರ ಭಾಷಿಂಗ್ ಬಲ ಎಲ್ಲೆಲ್ಲಿ ಕೂಡಿ ಬರ್ತೈತಿ ಅಂತ ನಿನಗ್ರ ಏನ್ ಗೊತ್ತು, ನನಗ್ರ ಏನ್ ಗೊತ್ತು? ಸಿಗು ಹುಡುಗ ಸಿಗ್ತಾನ, ಚಲೋ ಹುಡುಗ ಸಿಗ್ತಾನ. ಯಾಕ ಅದೆಲ್ಲ ಹಳಿ ನೆನಪು ಮಾಡ್ತಿ?
ಕರೆ ಹೇಳ್ ಮಾವ, ಹಿರಿಯರ ನಂದು ನಿಂದು ಮದ್ವಿ ಮಾಡ್ತೀನಿ ಅಂತ ಹೇಳಿದ್ರಿಲ್ಲ, ನೀನ್ ಯಾಕ್ ಬೇರೆಕಿನ್ ಮದ್ವಿ ಆದಿ?
ಸೊಸಿಗಿನ ಸಿಟ್ಟ ಆರ್ದಂಗ್ ಕಂಡಿಲ್ಲ ಆಗಾಕತ್ತ. ನನ್ಕಿ ಚಲೋ ಹುಡುಗ ಸಿಗ್ತಾನ, ಚಂದನ ಹುಡುಗ ನೋಡಿ ಮದ್ವಿ ಮಾಡ್ಕೊಳಕತ್ತೈತ.
ನಿನಗ ರಂಸದಷ್ಟ ಗೊತ್ತೈತಿ, ನನ್ ಕಷ್ಟ ಏನಂತ ನಂಗ್ ಗೊತ್ತೈತಿ.
ಆಗಿ ಹೋಗಿದ್ದು ಮಾತಾಡಕ್ ಹೋಗ್ಬೇಡ. ನೀ ಹಿಂಗ್ ಒಟ ಒಟ ಹಚ್ಚಿ ಬಾಯಿ ಮಾಡಾಕತ್ತಿ ಅಂದ್ರ ಆ ಕಡೆ ಮನ್ಯಾಗ ನಿಮ್ಮ ಅಕ್ಕಗೂ ಸೊಗಸಿರೋದಿಲ್ಲ, ಈ ಕಡೆ ನಮ್ಮ ತಮ್ಮನ ಹೆಂಡತಿಗೂ ಸೊಗಸಿರೋದಿಲ್ಲ. ಬಂದಿ ನಕ್ಕೋತಿದ್ ನಕ್ಕೋತ್ ಹೋಗು.
ಯಾವ ಖುಷಿಯಿಂದ ನಕ್ಕೊಂತ ಇರ್ಲಿ?
ಮಾವನ ಮನಿ ಅನ್ನೋ ಅರಿವು ಐತಿಲ್ಲ, ಅದ್ರಿಂದ ಖುಷಿ ಇದ್ದಿದ್ದು ಹೋಗ. ನೀ ಬಾಯಿ ಮಾಡಾಕತ್ತಿ ಅಂತ ನಾಯಕ್ ಬಾಯಿ ಮಾಡ್ಲಿ?
ಅವ್ವ ಅಪ್ಪ ಹೋಗ್ಬೇಡ ಅನ್ನೋ ಹತ್ತಿದ್ರು, ನಿನ್ ಜೀವ ನೆನ್ಸ್ ಬಂದಿನಿ ಗೊತ್ತೈತೇನು?
ನೀ ಬಂದಿದ್ ನನಗ್ ಖುಷಿನ ಐತಿ. ನನ್ ಜೊತೆ ಮಾತಾಡ್ದಂಗ ನಿಮ್ಮ ಅಕ್ಕನ ಜೊತೆ ಮಾತಾಡಿ ನಕ್ಕೋತಿದ್ ಹೋಗು.
ನಿಮ್ಮ ಮಾವ ಸ್ವಲ್ಪ ಸಿಟ್ನ್ಯಾವದನ, ಹೋಗಿ ಅವನ್ ಮದಿ ತಲೆ ಕೆಡಿಸ್ಕೊಂತೇನೆ ಆಗ ನೀನ.
ಮೊದಲ್ ಸೇರ್ದಂಗ ಈಗ ಮಾವ್ ಸೇರವಲ್ಲ, ನೀ ಬಂದ್ಮೇಲೆನ ಬದಲಾಗ್ಯಾನ.
ನಿನಗವ ಸಾದ್ರ ಮಾವ ಇರ್ಬೋದು, ಅವ ನನ್ನ ಗಂಡದನ.
ನಿನ್ಗೇನ್ ಗೊತ್ತೈತಕ್ಕ, ಮನೇನ್ ಮಂದಿ ನಂದು ಅವಂದು ಮದ್ವಿ ಮಾಡ್ಬೇಕಂತ ಮಾಡಿದ್ರು.
ಈಗ ನಿಮ್ಮ ಮಾವಂದು ಮದ್ವೆ ಮಾಡ್ಯಾರ, ಅವ್ರ ತಮ್ಮಂದು ಮದ್ವೆ ಮಾಡ್ಯಾರ, ನೀ ಏನ್ ಮಾಡ್ತಿ ನೋಡು.
ಊರಿಗ್ ಬಂದಿನಿ ಬಂದಿನಿ ಯಾರೊಬ್ರು ಹಚ್ಕೊಂಡ್ ಮಾತಾಡ್ವಲ್ರು.
ಕಾವೇರಿ, ಮ್ಯಾಗಿಳ. ನಿಂಗ್ ಹೊಲ್ದಗದ ಯಾರ್ ಮಾಡಂತ ಹೇಳ್ಯಾರ? ಬ್ಯಾಡ ಬ್ಯಾಡ ಅಂದ್ರೆ ದಗದ ಯಾಕೆ ಮಾಡ್ತೀನಿ ನೀನು?
ನಮ್ ಹೊಲ ನಮ್ ಮನ್ಯಾಗ ಕೆಲ್ಸ ಮಾಡಿದ್ರಿ ಏನಾಯ್ತ್ರಿ ಮಾಮಾರಿ?
ದಗದ ಮಾಡಾಕ ಆಳುಗಳು ಅದಾವು, ನಾವ್ ಅದೇವಿ, ನಿಮ್ಮ ಅಕ್ಕ ಅದಾಳ. ನಿಮ್ ಮನ್ಯಾಗ ನೆಳ್ಳಾಗಿರು, ಅಷ್ಟ ಸಾಕ್ ನಮಗ.
ದುಡ್ದು ಉಣ್ಣೋರ್ ಮನ್ಯಾಗ ಕೂತ್ ಉಣ್ತೀವಿ ಅಂದ್ರ ಹೆಂಗ್ ನಡಿತೈತ್ ಮಮ್ಮ?
ಆ ಮಾತು ನಾವ್ ಅನ್ಬೇಕ. ನಾವೇನು ನಿನಗ ಅನಾಕತ್ತಾ ಇರ್ಲಿಲ್ಲ ಬಳಕೆ ಎದಕ್ಕಿದೆಲ್ಲ ಮಾಡ್ತಿ? ನಾವೆಲ್ಲ ಮಾಡ್ಕೋತೀವಿ, ನಿಮ್ ಮನಿಗ್ ಹೋಗೀಗ.
ಮನಿಗ್ ಹೋದ್ನಿ ಅಂದ್ರ ಸುಳ್ ಸುಳ್ಳ ನಿಮ್ ಅತ್ತಿ ಮಗಳು ಜೀವ ತಿತ್ತಾಳ ನನಗ.
ಏನಂತಾಳ ನಿನಗ?
ಆ ಮನ್ಯಾಗ ಯಾಕಿರ್ತಿ, ನಿನ್ ಗಂಡನ್ ಕರ್ಕೊಂಡ್ ಬ್ಯಾರೆ ಆಗಂತಾಳ ನನಗ.
ಕೂಡಿದ್ದ ಮನಿ ಕೆಡ್ಸಾಕ ಸಾವಿರಾರು ಮಂದಿ ಬರ್ತಾರ. ನಾವು ಕೆಟ್ಟಿಲ್ಲ, ನಮ್ಮ ಮನಸ್ಸು ಕೆಟ್ಟಿಲ್ಲ. ನೀವು ಹೊಸ್ದಾಗಿ ಬಂದಕ್ಕೆ ಮನಿಗ್ ಹೊಂದ್ಕೊಂಡಿ, ಆದ್ರ ಮಂದಿ ಮಾತಿಗೆ ಕಬಲ್ ಕೊಡ್ಬೇಡ ಕಾವೇರಿ. ಈ ಮನೆತನದಾಗ ನಾನು ನನ್ನ ತಮ್ಮ ಹೆಂಗದ ನಿನಗೆ ಗೊತ್ತೈತಿ. ಮನಸ್ಸು ಬದಲ್ ಮಾಡ್ಬೇಡ.
ಅದಕ್ಕ ಮಾಮ ಮನ್ಯಾಗ ಕಾಲ್ ನಿಂದ್ರಲಾರ್ದಕ್ಕೆ ಹೊಲಕ್ ಬಂದೇನಿ.
ಚಲೋ ಮಾಡಾಕತಿ. ನಾ ಅಲ್ಲಿ ಹೋಗಿ ಆಕಿನ ಜೊತೆ ಮಾತಾಡ್ತೀನಿ. ನಿನ್ ಮನ್ಸಿಗೆ ಬಂದಂಗ ಮಾಡ. ನಾ ಬರ್ಲಿ?
ಮಾಮ ಬುತ್ತಿ ತಂದಿನ, ಊಟ ಮಾಡಿ ಬರ್ರಿ.
ನಿನ್ನ ಮಾತು ಕೇಳಿ ಹೊಟ್ಟೆ ತುಂಬ್ದಂಗ ಆತ. ನೀವು ಉಣ್ಣುವ, ನಾ ಬರ್ತೀನಿ.
ಅಲ್ಯಾಕ್ ನಿಂತೀವಾ, ಇಲ್ಲಿ ಬಾ.
ಅಕ್ಕ ಒದ್ರಾಕತ್ತಾರ ಇಲ್ರಿ, ಬರ್ರಿ ಇಲ್ಲಿ.
ಅಲ್ಲ, ಬಂದಾಳ ಬಂದಾಳಕಿ ಏನ್ರ ಆಗಿತ್ತಂತಿನ, ಮಾರಿ ಗಂಟ ಹಾಕೊಂಡ್ ನಿಂತ ಬಿಟ್ಟಾಳ.
ಊರಿಗೆ ಬಂದಿ ಬಂದಿ ಒಬ್ಬರ ಜೊತೆ ಚಂದಂಗ ಖುಷಿಯಿಂದ ಮಾತಾಡಿ ನೀ ಅಲ್ಲ, ನಿನ್ ಏನ್ರ ಆಗೈತಂತ?
ಮೊದ್ಲೇದಂಗ ಯಾರೊಬ್ರು ಚಂದಾಗ ಮಾತಾಡುವಲ್ರಿ.
ನಾವು ಹೀಗ್ ಬಂದವ್ರು, ಏನಂತ ಮಾತಾಡೋನು?
ನೀವೊಂದ್ ಮಾತಾಡಿದ್ರ ನಾವೊಂದ್ ಮಾತಾಡ್ತೀವಿ. ನೀವೇ ಹೆಂಗ್ ಮಾತಾಡ್ಲಾರ ಸುಮ್ ಕೂತ್ರ ನಾವೇನ್ ಮಾತಾಡನ್ರಿ?
ನೀವಿಬ್ರು ಇಷ್ಟ್ ಜೀವ ಅದಿರಿ, ಹೆಂಗ್ ಕೂಡಿರ್ತೀರ ನೋಡ್ತೀನಿ.
ಕಾವೇರಿ, ಆಕಿ ಯಾಕೋ ಸ್ವಲ್ಪ ಸೊಗಸಿಲ್ಲ ಅಂತ ಅನ್ಸುತ್ತ. ಆಕಿನ ಒಳಗ್ ಕರ್ಕೊಂಡ್ ಹೋಗ್ಬ ಅಂದ್ರ ಮನಸ್ಸರ ಅಗರ ಆಗತ್ತ. ಹೋಗ್ರ.
ನಿನ್ ಗಂಡನ್ನ ನಿನ್ನ ಕೈಗೊಂಬೆ ಮಾಡ್ಕೊಂಡ್ಬಿಟ್ಟಾರಲ್ಲ ಅವ್ರು.
ಇಲ್ಲ, ಬಾಳ್ ಚಂದ್ ನೋಡ್ಕೊಳಕತ್ತಾರ ಅವ್ರು.
ನನ್ನೂ ಹಿಂಗ ನೋಡ್ಕೊಂಡಿದ್ರು, ಆದ್ರ ಲಾಸ್ಟ್ನ್ಯಾಗ ಮೋಸ ಮಾಡಿದ್ರು.
ನಿನಗೇನ್ ಮೋಸ ಮಾಡ್ಯಾರ ಅಂತ ಅವ್ರ ಮೇಲೆ ಸಿಟ್ಟಿಗೇರಿ ನೀನು?
ನಾನು ನಿನ್ ಗಂಡನಾರ ಮದ್ವಿ ಮಾಡ್ಕೋಬೇಕಿತ್ತು, ಇಲ್ಲ ಅವ್ರ ಅಣ್ಣನಾರ ಮದ್ವಿ ಮಾಡ್ಕೋಬೇಕಿತ್ತು. ಇಬ್ರು ಮಾಡ್ಕೊಲಿಲ್ಲ.
ಈಗ ಮದ್ವೆ ಮಾಡ್ಕೊಂಡಿವಲ್ಲ, ನಮ್ ಮುಂದೆ ಈಗ ಯಾಕೆ ಹೇಳಕತ್ತಿದ ಅದೆಲ್ಲ?
ನನಗ್ ಮೋಸ ಮಾಡ್ಯಾರ, ಅದಕ್ ಹೇಳಾತೀನಿ.
ಅದಕ್ಕ ನಮಗ್ ಮೋಸ ಮಾಡಕ್ ಏನ್ ನೀನು?
ನಿಮ್ ಮಾವ ನಿಮ್ ಮಾವನ್ ಹೆಂಡತಿ ಬಾಳ್ ಡೇಂಜರ್ ಅದಾರ, ನೀ ತಿಳ್ಕೊಂಡಂಗಿಲ್ಲ.
ಅವ್ರು ಹೆಂಗ್ ಅದಾರಂತ ನನಗ್ ಗೊತ್ತೈತಿ. ಅವ್ರ ಬಗ್ಗೆ ನೀ ಕೆಟ್ಟದ್ ಮಾತಾಡ್ಬೇಡ.
ನಾ ಹೇಳಿದ್ ನಿನ್ಗ ಅರ್ಥ ಆಗಲ್ಲ, ಅರ್ಥ ಮಾಡ್ಕೋರ.
ನೀ ಕುಡ್ಸಾಕ್ ಬಂದಿಲ್ಲ, ನಮ್ಮನ್ ಕೆಡ್ಸಕ್ಕೆ ಬಂದಿದಿ.
ನಾ ಹೇಳೋದು ನಿನ್ಗ ಈಗ ಅರ್ಥ ಆಗಲ್ಲ, ಮುಂದ್ ಅರ್ಥ ಆಕತಿ.
ನೀ ಹಂಗೆಲ್ಲ ಮಾತಾಡ್ಬೇಡ.
ಆಕಿ ಬಂದಿದ್ದ ಜಗಳ ತೆಗ್ಯಾಕ ಬಂದಿರ್ಬೇಕು. ಆಕಿನ ಯಾಕ ಅಷ್ಟ ಅಪ್ಪುಪ್ರು ಮಾಡಾಕತಿ?
ಮಾತ್ ಮಾತಿಗೂ ಅಳ್ಳಾಕ್ ಬರ್ತಾಳ ಮಮ್ಮ, ನಾ ಹೆಂಗ್ ಸಮಾಧಾನ ಮಾಡ್ಲಕ್ಕಿಗಿ?
ಅವ್ರ ಅವ್ವ ಅಪ್ಪನ ಸೊಕ್ಕಿನಿಂದ ಆ ಹುಡುಗಿ ಜೀವನಾನ ಹಾಳು ಮಾಡಿಟ್ರ. ನಾನು ಕಲೀಲಾರವ, ನನ್ನ ತಮ್ಮ ಸ್ವಲ್ಪ ಓದದವ, ನಮ್ಮಲ್ಲೇ ಜಗಳ ಹಚ್ಚಕ್ ನೋಡಿದ್ರ. ಅದಕ್ಕ ಆಕಿನ ಮದುವೆ ಆಗಕ್ಕ ನಾನು ಒಪ್ಲಿಲ್ಲ, ನಮ್ಮ ತಮ್ಮಗೂ ಒಪ್ಪಿಸ್ಲಿಲ್ಲ. ಅದ ಸಿಟ್ಟಿಟ್ಕೊಂಡ್ ಬಂದಾಳ ಈಗ. ಆಕಿನ ಮಾತ್ ನೀವೇನ್ರ ಕೇಳ್ಕೊತ್ ಕೂತ್ರಿ ಅಂದ್ರ ಮನಿ ಒಡೆದು ವಟಾಳನ ಆಗತ್ ನೋಡ.
ಯಾರ್ ಮಾತ್ ಕೇಳ್ಬೇಕು ಯಾರ್ ಮಾತ್ ಬಿಡ್ಬೇಕು ನಮಗ್ ಗೊತ್ತೈತ್ ಮಮ್ಮ.
ನಿನ್ ಮ್ಯಾಗ ನನಗ ನಂಬಿಕೆ ಐತಿ. ಆಕಿ ನನ್ನ ರಂಸಾಕ್ ಬಂದ್ಲ, ನಾ ಆಕಿ ಮಾತಿಗೆ ಹನಿಲಿಲ್ಲ. ನಮ್ಮ ತಮ್ಮ ಹೆಂಗತ್ ನನಗ್ ಗೊತ್ತೈತಿ. ಈಗ ಆಕಿ ಏನ ಕಡ್ಡಿ ಆಡ್ಸಾಕ್ ಬಂದ್ರು ನಿನ್ ನಡ್ಬರ್ಕ ಆಕಿ ನಡ್ಬರ್ಕ ಕಡ್ಡಿ ಆಡ್ಸಾಕ್ ಬರ್ತಾಳ. ನೀವಿಬ್ರು ಆಕಿ ಮಾತ ತಲೆ ಹಾಕೋಬಾರ್ದು ನೋಡ.
ನೀವ್ ಹೆಂಗಂತ ನಮಗ್ ಗೊತ್ತೈತ್ರಿ. ಆಕಿ ಮಾತಿಗ್ ನಿಮ್ ತಮ್ಮ ಬದ್ಲ ಅನ್ನಂದ್ರ?
ನಾ ಹಾಕಿದ ಗೆರಿ ದಾಟ್ಲಾರವ ಇನ್ ಆಕಿ ಮಾತಿಗೆ ಬದಲಾಕನ? ಕನಸು ಮನಸ್ಸಿನಾಗು ಆ ಮಾತ ನಿನ್ ತಲೆ ಬರಬಾರ್ದ.
ಏನೋ ಮಮ್ಮ, ನಿಮ್ ಮ್ಯಾಲ್ ನಂಬಿಕೆ ಐತಿ, ತರ್ ನೀರ್ ತರ್ತೀನಿ.
ನೋಡುವ, ನಾವೆಲ್ಲರೂ ಒಂದ ಮನ್ಯಾಗ ಇರ್ಬೇಕಂತೇಳಿ ಕನಸ್ ಕಂಡೀವಿ. ನೀ ಏನ್ ತಲೆಯಾಗ ಇಟ್ಕೊಂಡ್ ಬಂದಿಲ್ಲ, ಆ ವಿಚಾರ ಮೊದಲ್ ತೆಗದಾಕುವ.
ನನ್ ಮುಂದ್ ಒಂಥರ ಮಾತಾಡೋದು, ಅಕ್ಕನ್ ಮುಂದ್ ಒಂಥರ ಮಾತಾಡೋದು ಮಾತಾಡ್ಬೇಡ. ನಿನ್ ಮಾತ್ ಯಾರು ನಾವ್ ಕೇಳಲ್ಲ.
ನೀ ಅಂದ್ ಮಾತೆಲ್ಲ ಇವ್ರ ಮಾವನ್ ಮುಂದ್ ಹೇಳಿದ್ನಿ ಅಂತಂದ್ರ ಸುಮ್ನ ಮನಸ್ ಕೆಡ್ತಾವ್.
ನಾನ್ ಮಾತಾಡಿದ್ ಮಾತು ನಿಮ್ ಕಣ್ಣಿಗ್ ಕಾಣಿಸ್ತಾವು, ಅವ್ರ ಮೋಸ ಮಾಡಿದ್ ನಿಮ್ ಕಣ್ಣಿಗ್ ಕಾಣಿಸಲ್ಲಲ್ಲ.
ಮದ್ವಿಗಿಂತ ಮೊದಲ್ ನೀ ವಿಚಾರ ಮಾಡಿದ್ದೆ ಅಂತಂದ್ರ ನಡೀತಿತ್ತವ. ಈಗ ನಾವೆಲ್ಲರೂ ಮದುವೆಯಾಗಿ ಒಂದ್ ಸಂಸಾರ ಕತ್ತೀವಿ.
ನಾ ಬಂದ್ ಖುಷಿ ಇಲ್ಲ ಏನ್ ನಿಮ್ಗ?
ನೀ ಬಂದಿದ್ದೇನ ನಾನು ಖುಷಿನ, ಆದ್ರ ನಿನ್ ತಲೆಯಾಗ ಏನ್ ವಿಚಾರ ಇಟ್ಕೊಂಡ್ ಬಂದಿಲ್ಲ.
ಎಷ್ಟ್ ದಿನ ಆಗುತ್ತೆ ನಿನಗ ಅಷ್ಟ್ ದಿನ ಇರು. ಅಕ್ಕನ್ ಮುಂದ್ ಒಂಥರ ಹೇಳೋದು, ನನ್ ಮುಂದ್ ಒಂಥರ ಹೇಳೋದು ಮಾಡ್ಬೇಡ.
ಒಂದ್ ಹೆಣ್ಣ್ ಅಂತೇಳಿ ನಿನ್ ಕರ್ದು ಇಷ್ಟೆಲ್ಲಾ ಮಾತಾಡಕತ್ತೀವಿ. ಇದನ್ನ ಹೋಗಿ ನಿಮ್ಮ ಮಾವನ್ ಮುಂದ್ ಹೇಳಿ ದೊಡ್ಡ ಮಾಡಾಕ್ ಹೋಗ್ಬೇಡವಾ.
ಬಂದ ಉದ್ದೇಶ ಬೇಕಾಗಿತ್ತಂದ್ರ ವಾರ ಅಲ್ಲ ತಿಂಗಳಿದ್ದ ಹೋಗ, ನಾ ಬ್ಯಾಡ ಅನ್ನೋದಿಲ್ಲ. ಆದ್ರ ನೀ ಬಂದ ಉದ್ದೇಶ ಮನ್ಯಾಗ ಯಾರಿಗೂ ಸೊಗಸಾಗತ್ತಿಲ್ಲ, ಮನ್ಯಾಗ ಯಾರಿಗೆ ನೆಮ್ಮದಿನ ಬರಾಕತ್ತಿಲ್ಲ. ಖುಷಿಯಿಂದ ಅದೇನ್ ಹೇಳ ಬಂದಾಗಿನಿಂದ ಹಿಂಗ್ ಯಾಕೆ ಮಾಡಾಕತ್ತಿ?
ನಿಮ್ ಮ್ಯಾಗಿರೋ ಸಿಟ್ಟ.
ಹೆಣ್ಣಾಗಿ ಸಿಟ್ಟ ಹಠ ಸಾಸಾಕತ್ತಿ ಅಂದ್ರ ಯಾವತ್ತೂ ದಂಡಿಗೆ ಹತ್ತುದಿಲ್ಲ. ಇಂದಿಲ್ಲ ನಾಳೆ ಚಲೋ ಚಲೋ ಮಣಿತನ ಬರ್ತಾವು. ಅಲ್ಲೇರ ಅವ್ವ ಅಪ್ಪನ ಹೆಸರು ಉಳಿಸು. ಮಾಡಿದ ಮೋಸ ಎಲ್ಲ ನಿಮ್ಮ ಅವ್ವ ಅಪ್ಪನ. ನೀ ನೋಡಿದ್ರ ನಮ್ಮ ಹೆಸರು ಮ್ಯಾಗಳಾಕತಿ.
ನಿಮ್ ಹೆಂಡ್ರ ಸಂಬಂಧ ಇಷ್ಟು ಬದ್ಲಾಗ್ತೀರಂತ ನಂಗ್ ಗೊತ್ತಿರ್ಲಿಲ್ಲ.
ಹೆಂಡ್ರ ಸಂಬಂಧ ಬದಲಾಗ್ಲಿಕ್ಕಂದ್ರು ನಮ್ಮ ಬದುಕಿನ ಸಂಬಂಧ ಬದಲಾಗಬೇಕಾಗೈತಿ. ಅದು ನನ್ನ ತಮ್ಮನ ಸಲುವಾಗಿ, ನನ್ನ ಮನಿ ಸಲುವಾಗಿ. ಮನಿ ಹಿರಿಯನ್ನಾಗಿ ಹೆಂಗ್ ತೂಗ್ಬೇಕು, ಮನಿ ಹೆಂಗ್ ತೂಗಿನಿ ತಿಳ್ಕೊಂಡಿಲ್ಲ. ನಕ್ಕೋತಿರಕಿದ್ರ 4 ದಿನ ಅಲ್ಲ ತಿಂಗಳಿದ್ದೋಗ. ಇಲ್ಲಿ ಏನ್ರ ಕಡ್ಡಿ ಆಡ್ಸೋದ ಕೆಲಸ ಮಾಡಾಕತ್ತಿ ಅಂದ್ರ ಇವತ್ತು ಹೋಗ್ಬಿಡು.
ಇರ್ತೀನಿ ಮಾವ, ನಿಮ್ಗ ಮದ್ವೆ ಆಗತ್ತೆ ಅಂತೇಳಿ ಸಿಟ್ ಮಾಡ್ಕೊಂಡ್ರ ನೀವೇನ್ ಸಿಗ್ತೀರೇನ್?
ಈಗ ಸಿಗ್ಲಿಕ್ಕಂದ್ರ ಮುಂದಿನ ಜನ್ಮದಾಗ ಸಿಕ್ಕಿತ್ತ. ಇವ್ ಸಂಬಂಧಗಳು ಹಂಗ ಸಾವಿರ ಜನ್ಮ ಅಂದ್ರು ಬಿಟ್ಟಿದ್ದಲ್ಲ. ಮನಸ್ಸು ಗಟ್ಟಿ ಮಾಡ್ಕೊಂಡು ಚಲೋ ಮಣಿತನ ನೋಡಿ ಮದುವೆ ಆಗಿ ಹೋಗು. ನಾವ ಮೊನ್ನೆ ತಕ್ಕಿ ಕಾಳೋಗೋದು ನಿಮ್ ಮದ್ವಿ ಮಾಡಿ ಕೊಡ್ತೀವಿ. ಅದೇನೋ ಸಿಟ್ಟದ ಇಟ್ಕೋಬೇಡ. ಬಂದಿ ಚೆನ್ನಾಗಿ ಅವ್ರ ಜೊತೆ ನಕ್ಕೋತ ಮಾತಾಡ್ಕೋತಿರು. ಹಾ ನಡಿ. ಎಟ್ಟ ತಿಳಿಸ್ಬೇಕು ನಿನಗಿನ್ನ ಮದ್ವೆ ವಯಸ್ಸಿಗೆ ಬಂದಿ. ಕಾವೇರಿಗೆ ಮನಿ ದಗದ ಹೊಲ ದಗದ ಹಚ್ಬೇಡ ಅಂತ ಏನಿಲ್ಲ. ಯಾಕೆ ಈಗ ದಗದ ಹಚ್ಚಾಕತ್ತೀರಿ? ನಿಮ್ಮ ಮೊಯ್ನಿಗೆ ಹೇಳಿ ನಿನಗೂ ಹೇಳ್ಬೇಕೇನ? ನಿನಗೂ ಹೇಳತ್ರಿ ಕಾವೇರಿ, ದಗದ ಅವ್ರು ಮಾಡ್ತಾರ, ನೀ ಮಾಡಕ್ ಹೋಗ್ಬೇಡ.
ಮಾಡ್ಲಾ ಅಣ್ಣ, ದಗದ ಮಾಡ್ಕೋತ ಇದ್ರ ಮನಸ್ಸೊಟ್ಟು ಹಗರ ಆತದ.
ನನ್ನ ಮನಸ್ಸು ಒಪ್ಪೋದಿಲ್ಲ, ಆಕಿ ದಗದ ಮಾಡೋದೇ ಬೇಡ. ಬೇಕಾದ್ರೆ ಆಳ್ ಹಚ್ಚ್ರಿ, ಈಕಿಗೆ ದಗದ ಹಚ್ಚಬೇಡ್ರಿ.
ಮಾವ, ಅಕ್ಕನು ಎಷ್ಟ್ ಚಂದ ತಗದ ಮಾಡ್ಬೇಕು, ನಾನು ಮಾಡ್ಕೋತಿರ್ತೀನಿ ತೋರ್.
ಅಣ್ಣ, ನನಗೂ ದಗದ ಮಾಡ್ಬಿಡತ್ತಿ, ಮತ್ ಇಕ್ಕಿಗೂ ದಗದ ಮಾಡ್ಬಿಡತ್ತಿ, ಯಾಕನ?
ಕಾವೇರಿ ಬಾಯಿ ಸತ್ತಕ್ಕೆ.
ನಮ್ಮ ಮಣಿತನ ನೋಡಿ ಮದ್ವಿ ಮಾಡಿ ಕೊಟ್ಟಾರಂದ್ರ ಆಕಿನ ರಾಣಿ ಹಂಗ್ ನೋಡ್ಕೊಳ್ಳೋದು ನಮ್ ಜವಾಬ್ದಾರಿ. ಆಕಿ ದಗದ ಹಚ್ಚಕತ್ತೇವಂದ್ರ ಮಂದಿ ಒಂದೊಂದ್ ತರ ಮಾತಾಡ್ತೈತಿ, ಅದಕ್ಕಾಗಿ.
ಗೊತ್ತನ, ನೀ ಸಂಬಂಧದೊಳಗ ಅಸಹ್ಯ ಮಾಡಬಾರ್ದು ಅಂತ ಹೇಳಿ ಇಷ್ಟೆಲ್ಲ ಮಾಡಾಕತ್ತಿ, ಗೊತ್ತದ?
ಅಷ್ಟೆಲ್ಲ ನಿನಗೆ ಗೊತ್ತಿತ್ತಂದ್ರ ಮನಿ ದಗದ ಏನೇ ಇದ್ರು ನಿಮ್ಮ ಮೊಯ್ನಿ ಮಾಡ್ಕೋತ ಈಕಿಗೆ ಒಂದ್ ದಗದ ಹಚ್ಬೇಡ ಅಂತೇಳಿ.
ಯಾಕೋ ಅಣ್ಣ ಬ್ಯಾಡ ಅನ್ನಾಗ್ತಾನ, ನೀ ಮನ್ಯಾಗ ಹೇಳಿದ್ ಕೇಳ್ಕೊತ ಇದ್ ಬಿಡು.
ಹ್ಞೂ.
ನಿಮ್ಮ ಮೊಯ್ನಿ ಹೊಲಕ್ಕೆ ಹೋಗ್ಯಾನ?
ಹ್ಞೂನ.
ಮನ್ಯಾಗಿರೋ, ಬರ್ತೀನಿ.